ಜನವರಿ ಇಪ್ಪತ್ತೆರಡರಂದು ಅಯೋದ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಎಲ್ಲಾ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲು ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ್ದು, ಕಾರ್ಯಕರ್ತರು ಸೇರಿದಂತೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಸಂಸದ ಮುನಿಸ್ವಾಮಿ ತಿಳಿಸಿದರು. ನಗರದ ಸಂತೆ ಮೈದಾನದಲ್ಲಿರುವ ಆಂಜನೇಯಸ್ವಾಮಿ ದೇವಾಲಯದಲ್ಲಿ ಕಾರ್ಯಕರ್ತರೊಂದಿಗೆ ಸ್ವತಃ ತಾವೇ ಸ್ವಚ್ಛತಾ ಕಾರ್ಯ ನಡೆಸಿದರು.
ಇದೆಲ್ಲ ಎತ್ಕೋಬೇಕು, ತೆಂಕಿಗಳು ಎತ್ಕೊಂಬರ್ರಿ ಇದ್ ಕಡೆಕ. ನಾ ಗಿಡ ಹಂಗೆ ಕೈಲಿ ಕಿತ್ಕೊಂಡ್ರಿ ಬರ್ತದ ನೋಡಿ, ಮುಂದೆ ಇರೋದು ಹಾ ಕಿತ್ಕೊಳ್ರಿ. ಒಂದೇ ಒಂದು ಪೇಪರ್ ಇರ್ಬಿಡ್ದಲ್ಲಿ ಎತ್ರ ಪ್ಲಾಸ್ಟಿಕ್ ಗಿಡ ಕಿತ್ಕೋಣ.
ಏನ್ ಬ್ರೋ ನೀನ್ ಅಲಚ್ಚು అవునా? ఒకడు మించినోడు ఒకడు, ఒకడు మించినోడు ఒకడు, ఎవరు సాలేಗಳು డైలాగ్ వేసుకున్నారు. ಇಲ್ಲ ಅಲ್ಲ ಮಿಥುನ್.
ಏನ್ ಸರ್, ಹದಿನೆಂಟು ವರ್ಷದ ಹುಡುಗ ಕೂಡ ಮಾಡಲ್ಲ, ಹಂಗ್ ಮಾಡ್ತೀರಿ.
ಹೌದಾ? ಎತ್ಕೊಳ್ರಿ ಇದೆಲ್ಲ. ಏ ಕಾಲು ಗಿಲ್ ಹಾಕೊಂಡ್ರಿ ಕಾಲು. ಆ ಬಾಟ್ಲೆಲ್ಲ ಎತ್ತಿರಿ ಬಾಟ್ಲು.
ಮಾತಾಡೋಣ.
ಸಮಯ ಸಾಕಿರ್ರಿ ಎಷ್ಟೊತ್ತು. ಪ್ರಪಂಚದಲ್ಲಿ ಹಿಂದೂಗಳು, ಬಹುಸಂಖ್ಯಾತರಾದಂಥ ಹಿಂದೂಗಳು, ಎಷ್ಟೋ ಜನ ಮುಸ್ಲಿಂ ಬಾಂಧವರನ್ನು ರಾಮನ ಜನ್ಮಭೂಮಿಯಲ್ಲಿ ರಾ ಅಯೋಧ್ಯ ರಾಮನ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಕಾತರದಿಂದ ಸುಮಾರು ಐನೂರು ವರ್ಷಗಳಿಂದ ಕಾಯ್ತಾ ಇದ್ರು. ಇಪ್ಪತ್ತೆರಡನೇ ತಾರೀಕು ನಮ್ಮೆಲ್ಲರ ಕನಸು ನನ್ಸಾಗ್ತಾ ಇದೆ. ಶ್ರೀರಾಮ ಮಂದಿರ ಏನು ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥ, ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಅವ್ರು ಪ್ರಧಾನಮಂತ್ರಿಗಳಾಗಿದ್ದಾದ್ಮೇಲೆ ಸ್ವಚ್ಛ ಭಾರತ್, ಗ್ರಾಮಗಳು ಸ್ವಚ್ಛವಾಗಿದ್ರೆ ದೇಶನೂ ಸ್ವಚ್ಛವಾಗಿರುತ್ತೆ ಅಂತೇಳಿ ಗಾಂಧೀಜಿಯವರು ಕಂಡಂತ ಕನಸೇನಿತ್ತು ಅದನ್ನ ನನ್ಸು ಮಾಡೋಂಥ ನಿಟ್ಟಿನಲ್ಲಿ ಗಂಗಾ ನದಿ ಇರ್ಬೋದು, ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಪಂಚಾಯತಿಗಳಿಂದ ಎಲ್ಲ ಕಡೆನೂ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಹಲವಾರು ಯೋಜನೆಗಳನ್ನ ತಂದು ಇವತ್ತು ಸ್ವಚ್ಛ ಭಾರತ ಕಾನ್ಸೆಪ್ಟ್ನಲ್ಲಿ ಎಲ್ಲ ಕಡೆನೂ ಶುದ್ಧೀಕರಣ, ಸ್ವಚ್ಛತೆಕರಣ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದಿನ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಗೊಂದಲದಿಂದ ಸ್ವಲ್ಪ ಬಂದು ರಾಮ ಅಂತ ಹೇಳಕ್ ಶುರು ಮಾಡಿದ್ರು. ಅವ್ರು ಏನೇ ಅದೇನೋ ಹೇಳ್ತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರು ಏನೇ ದೇವ್ರ ಬಗ್ಗೆ ಹೇಳಿದ್ರೇನು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಇವ್ರನ್ನ ಆಡ್ತಾ ಇರೋದು ನಾಟಕ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಅವ್ರದ್ದು ಆಟ ಏನು ನಡೆಯಲ್ಲ, ಅವ್ರ ಗೊಂದಲದಲ್ಲೇ ಕೊನೆ ಆಗ್ತಾರೆ.
Sir, other than Ramesh
Karnataka ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ನೂರ ಇಪ್ಪತ್ತು ಕೋಟಿ ದುಡ್ಡು ಸಿಕ್ತು ಕಾಂಟ್ರಾಕ್ಟರು ಉಪಾಧ್ಯಕ್ಷರ ಮನೆಯಲ್ಲಿ, ವೈಸ್ ಪ್ರೆಸಿಡೆಂಟ್ ಮನೆಯಲ್ಲಿ. ಅದಾದಮೇಲೆ ತೆಲಂಗಾಣಕ್ಕೆ ಹಣ ಸಾಗಿಸ್ತಾ ಇದ್ರು ಎಲೆಕ್ಷನ್ಗೆ, ಅದ್ರಲ್ಲಿ ದುಡ್ಡು ಸಿಕ್ತು. ಅದನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ಹುಲಿ ಉಗುರು, ಹುಲಿ ಚಿರತೆ ಹಲ್ಲು ಅನ್ನೋ ಲೆಕ್ಕಾಚಾರದಲ್ಲಿ ಮಾಧ್ಯಮಗಳನ್ನು ಬೇರೆ ಕಡೆ ತಗೊಂಡೋದ್ರು. ಅದಾದಮೇಲೆ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಹೇಳಿ ಹಗರಣಗಳನ್ನು ಶುರುವಾಯ್ತು. ಇವತ್ತು ನಮ್ಮಲ್ಲೇನು ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿತಾ ಇದ್ರು ಬಿ ಜೆ ಪಿಯಲ್ಲಿ, ಅವ್ರು ನಿಜವಾಗ್ಲೂ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ತಗೊಂತಾರೆ ಅಂತ ಹೇಳ್ಬಿಟ್ಟು ಹೇಳಿ ಆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂಥ ಕೆಂಪಣ್ಣವರೇ ಹೇಳಿದ್ರು ಹೊರಗಡೆ ಬಂದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೆಂಗಳೂರು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗುತ್ತಿಗೆದಾರರು ನಮ್ಗೆ ಯಾವುದು ಬಿಲ್ಲೇ ಆಗ್ತಾ ಇಲ್ಲ, ನಾವು ಮಾಡಿರೋ ಕೆಲಸಗಳಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಸೂಸೈಡ್ ಮಾಡ್ಕೊಳ್ಳೋಂಥ ಪ್ರಯತ್ನಗಳು ಎಷ್ಟೋ ಜನ ಇವತ್ತು ಸುಮಾರು ಆರುನೂರು ಜನ ರೈತರು ರಾಜ್ಯದಲ್ಲಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಇವ್ರಿಗೆ ಕಿವಿ ಇದ್ದು ಕಿವುಡ್ರ ಥರ, ಕಣ್ಣಿದ್ದು ಕುಡ್ರ ಥರ, ಬಾಯಿದ್ದು ಮೂಗ್ರ ಥರ ಇದ್ದಾರೆ. ಇವತ್ತು ಮಸೀದಿಗಳಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ನಮ್ಮಲ್ಲಿ ಆ ರೈತರಿಗೆ ಬರೀ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಟೋಟಲಿ ಇವ್ರು ರೈತರ ವಿರೋಧಿ, ಜನ ವಿರೋಧಿ ಮತ್ತೆ ದೇಶ ವಿರೋಧಿ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪಾಪದ ಕೊಡ ತುಂಬೋಗಿದೆ. ನಾವು ಎಲ್ಲ ಜಾತಿ ಜನಾಂಗನೂ ಪ್ರೀತಿ ಮಾಡ್ತೀರಿ, ಮುಸ್ಲಿಮ್ಸ್ ಆಗಲಿ, ಹಿಂದೂಗಳಾಗಲಿ, ಕ್ರೈಸ್ತರಾಗಲಿ. ನಮಗೆ ನೀವು ಜಾತಿ ಜಾತಿಗಳ ಮೇಲೆ ಇದು ಮಾಡಿ ಡಿವೈಡ್ ಮಾಡಿ ನಾವು ಅವ್ರಿಗೆ ಹತ್ತು ಸಾವಿರ ಕೊಡ್ತೀರಿ, ಇವ್ರು ಐದು ಸಾವಿರ, ಮುಸ್ಲಿಮ್ಸ್ ಅವ್ರಿಗೆ ಹತ್ತು ಸಾವಿರ ಕೊಡ್ತೀರಿ ಅಂದರೆ ಗೌಡ್ರು ಎಷ್ಟು ಜನ ಅವ್ರೆ ಅವ್ರಿಗೆ ಎಷ್ಟು ಕೊಡ್ತೀರಿ, ಎಸ್ ಸಿಗಳು ಎಷ್ಟು ಜನ ಅವ್ರೆ ಅವ್ರಿಗೆ ಎಷ್ಟು ಕೊಡ್ತೀರಿ, ನಾಯ್ಡುಗಳು ಎಷ್ಟು ಜನ ಅವ್ರೆ, ಗೊಲ್ರು ಎಷ್ಟು ಜನ ಅವ್ರೆ, ತಿಗಳರು ಎಷ್ಟು ಜನ ಅವ್ರೆ, ಕುರುಬರು ಎಷ್ಟು ಜನ ಅವ್ರೆ, ಎಲ್ಲ ಜಾತಿ ಜನಾಂಗಕ್ಕೂ ನೀವು ಈ ಥರ ದುಡ್ಡು ಹಂಚಕ್ಕೆ ಹೋದರೆ ದುಡ್ಡು ಈಗಲೇ ಇಲ್ಲ, ಏನು ಕಳ್ತನಕ್ಕೆ ಹೋಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರಿ. ಗ್ಯಾರಂಟಿಗಳಿಗೆ ನಿಮ್ಮ ಹತ್ರ ದುಡ್ಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಜನಾಂಗಕ್ಕೂ ಕೈ ತುಂಬ ಕೆಲಸ ಕೊಡಿ, ಏನು ಅವ್ರು ಕೇಳಿರ್ತಕ್ಕಂಥ ಏನು ಆಶ್ವಾಸನೆಗಳಿದೆ ಅದನ್ನು ಫುಲ್ಫಿಲ್ ಮಾಡಿ. ಅದು ಬಿಟ್ಟು
ಸರ್, ಈಗ ಕೆ ವಿ ನಂಜ
ಇಲ್ಲಿ ಬನ್ನಿ ಸರ್, ಚೆನ್ನಾಗೈತಿಲ್ಲ.
ಓಹೋ ಜಾಸ್ತಿ ಆಯ್ತಪ್ಪ ಕತೆ, ಅದಕ್ಕೆಲ್ಲ ಬೇರೆ ಟೈಮ್ ಇಟ್ಕೊಂತೀನಿ ಸದ್ಯಕ್ಕೆ ದೇವಸ್ಥಾನ.
ಅಲ್ಲಿ ಬೇಡ, ಇಲ್ಲಿ ಬೇಡ, ಈ ಕಡೆ.
ಇರ್ತಕ್ಕಂಥ ಒಂದು ಏನು ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥದ್ದೇ ಇದೊಂದು ಬಲವರ್ಧನ ಭೀಮ ಸಮಾವೇಶ. ಸಮಾವೇಶದ ಮುಖಾಂತರ ಎಲ್ಲರಿಗೂ ಏನೆಲ್ಲ ಹತ್ತು ವರ್ಷ ಕೊಟ್ಟಿರ್ತಕ್ಕಂಥದ್ದು ಏನ್ ಕೊಟ್ಟಿದ್ದಾರೆ, ಮುಂದಕ್ಕೆ ಏನ್ ಕೊಡಬೇಕು, ಯಾವ ತರ ಬಲಪಡಿಸ್ಬೇಕಂತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಪೂರ್ವಭಾವಿಗೆ ಇಷ್ಟೊಂದು ಮಾತಾಡಿದ್ದಾರೆ.
ಏನೊಂದು ಆ ದ- ಸಮಾವೇಶದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಕ್ಕಂಥದ್ದು ತುಂಬಾ ಇದೆ. ಹಂಗಾಗಿ ಮುನ್ಸಾಮಣ್ಣವ್ರು ಹೇಳ್ದಂಗೆ ಊರಿಂದ ಎಲ್ಲಾ ಲೀಡರ್ಸು ಯಾವ ತರ ಲೀಡರ್ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಬ್ಬ ಲೀಡರ್ ಬಂದ್ರೆ ಆ ಊರಿಗೆಲ್ಲ ಹೇಳ್ಬೇಕು, ಆ ತರ ಇರ್ಬೇಕು. ಆ ಥರದನ್ನ ಕರ್ಕೊಂಬನ್ನಿ ಅಂತ ಹೇಳ್ತಾ ಇರೋದು. ಯಾಕಂತ ಹೇಳಿದ್ರೆ ಎಲ್ಲಾರು ಕರೆದ್ರು ಜನ ಜಾಸ್ತಿ ಆಗುತ್ತೆ. ಜನ ಸೇರ್ತಕ್ಕಂಥ ಉದ್ದೇಶ ಅಲ್ಲ. ಒಬ್ಬ ಲೀಡರ್ ಬಂದ್ರೆ ಆ ಲೀಡರ್ ಹೋಗಿ ಊರಲ್ಲಿ ಇರ್ತಕ್ಕಂಥ ಎಲ್ಲಾರು ಹೇಳ್ತಕ್ಕಂಥ ತಿಳಿ ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು, ಅಂತವರೆಲ್ಲ ಬರ್ಬೇಕು ಅಂತ ಏನೋ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ, ಏನೋ ಒಂದು ಕಾರ್ಯಕ್ರಮ ಒಪ್ಕೊಂಡಿದ್ದಾರೆ. ದಯಮಾಡಿ ನೀವು ಎಲ್ಲರಿಗೂ ಇವತ್ತು ಅವತ್ತೇನು ಯಾರು ಹೊರಡಬೇಕು ಊರಿಂದ, ಯಾವ ತರ ಹೊರಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿ ಹೇಳಿದ್ರೆ, ಬೇಕಾದ್ರೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡು ಅಂತ ಹೇಳಿದ್ರೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಎಲ್ಲರೂ ಲೀಡರ್ಗಳೆಲ್ಲ ಅವತ್ತೆಲ್ಲ ಬಂದು ಒಂದು ಅಭಿಯಾನದಲ್ಲಿ ಯಾವುದೊಂದು ಒಂದು ಸಮಾಜದಲ್ಲಿ ಪಾಲ್ಗೊಂಡು, ಅದೇ ರೀತಿ ಈಗ ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾವೇನು ಸ್ವಚ್ಛತಾ ಕಾರ್ಯಕ್ರಮ ಹೋಗ್ತೀವಿ, ಆ ಅಭಿಯಾನ ಮಾತ್ರ ಅದು ಕೂಡ ಸಕ್ಸಸ್ ಆಗಿ ಮಾಡಿ ಎಲ್ಲಾ ದೇವಸ್ಥಾನ ಕ್ಲೀನ್ ಮಾಡ್ತಕ್ಕಂಥದ್ದು ಯಾವ ತರ ಮಾಡ್ಬೇಕಂತದ್ದು ಕೂಡ ಇವತ್ತು ಚಾಲನೆ ಕೊಟ್ಟು ಕಾರ್ಯಕ್ರಮ ಮಾಡೋಣ. ತುರ್ತಾಗಿ ಹೇಳಿ ಬಂದು ಎಲ್ಲ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ತಮಗೆಲ್ಲ.